ತುಮಕೂರು ಜಿಲ್ಲೆಗೆ ಸಚಿವ somanna ಮೊದಲ ಗಿಫ್ಟ್ ಕೊಟ್ಟಿದ್ದಾರೆ. ಕೇಂದ್ರ ರೈಲ್ವೆ ಸಚಿವರಾದ ಬೆನ್ನಲ್ಲೇ ತುಮಕೂರಿಗೆ ಬಂಪರ್. ರೈಲ್ವೆ ಖಾತೆ ರಾಜ್ಯ ಸಚಿವರಾದ ಬಳಿಕ ತುಮಕೂರಿಗೆ ಕೊಟ್ಟಿರುವಂತಹ ಕೊಡುಗೆ ಅದು. ಅದು ದಶಕಗಳಿಂದ ನೆನೆಗುದಿಗೆ ಬಿದ್ದಂತಹ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ದಶಕಗಳಿಂದ ನೆನೆಗುದಿಗೆ ಬಿದ್ದಂತಹ ಯೋಜನೆ ಕಾಮಗಾರಿಗಳಿಗೆ ಚಾಲನೆ ಸಿಗ್ತಾ ಇದೆ. ಐದು ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ಸಿಕ್ತು ಗ್ರೀನ್ ಸಿಗ್ನಲ್. ಮುನ್ನೂರೈವತ್ತು ಕೋಟಿ ವೆಚ್ಚದ ಕಾಮಗಾರಿ, ರೈಲ್ವೆ ಬ್ರಿಡ್ಜ್ ಕಾಮಗಾರಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಐದು ಮೇಲ್ಸೇತುವೆ ಕಾಮಗಾರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಕೇಂದ್ರ. Kyathsandra railway station to Maidala ಗೇಟ್ನ ಮೇಲ್ಸೇತುವೆ ಕಾಮಗಾರಿ ಅದು. ಹತ್ತು ಸಾವಿರ ಕೋಟಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ರು somanna. ಪ್ರಚಾರದ ವೇಳೆ ಕೊಟ್ಟಂತಹ ಭರವಸೆ ಅದು. ಆ ಭರವಸೆಗೆ ಪೂರಕವಾಗಿ ಸಚಿವರಾದ ಒಂದೇ ತಿಂಗಳಿನಲ್ಲಿ ಮೊದಲ ಅನುದಾನವನ್ನ ತಂದಿದ್ದಾರೆ somanna. ಈ ಮೂಲಕ ಭರವಸೆಯನ್ನ ಈಡೇರಿಸಿದ್ದಾರೆ. ಕೊಟ್ಟ ಮಾತಿಗೆ ತಪ್ಪದಂತೆ ನಡ್ಕೊಳ್ತಾ ಇದ್ದಾರೆ somanna. ಕೇಂದ್ರ ಸಚಿವರಾದ ಒಂದೇ ತಿಂಗಳಿನಲ್ಲಿ ಮೊದಲ ಕಂತಿನ ಹಣ ಅನುದಾನ ಬಿಡುಗಡೆ ಮಾಡಿಸಿದ್ದಾರೆ. ತುಮಕೂರಿಗೆ ಕೇಂದ್ರದಿಂದ ನೂರಾರು ಕೋಟಿ ಅನುದಾನ. ರೈಲ್ವೆ ಖಾತೆ ರಾಜ್ಯ ಸಚಿವರಾದ ಮೇಲೆ ಐದು ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ಗ್ರೀನ್ ಸಿಗ್ನಲ್ ಕೊಡಿಸಿದ್ದಾರೆ ಕೇಂದ್ರ ಸಚಿವ somanna.
ರೈಲ್ವೆ ಖಾತೆ ರಾಜ್ಯ ಸಚಿವರಾದ ಬಳಿಕ ತುಮಕೂರಿಗೆ ಕೊಟ್ಟಂತ ಬಂಪರ್ ಗಿಫ್ಟ್ ಇದು. ಚುನಾವಣೆ ಪ್ರಚಾರದ ಸಂದರ್ಭದಲ್ಲೇ ಕ್ಷೇತ್ರದ ಜನಕ್ಕೆ ಭರವಸೆಯನ್ನ ಕೊಟ್ಟಿದ್ರು. ಗೆದ್ದು ಸಚಿವರು ಕೂಡ ಆದ್ರು. ಈಗ ಆ ಭರವಸೆಯನ್ನ ಈಡೇರಿಸ್ತಾ ಇದ್ದಾರೆ. ಐದು ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ಚಾಲನೆ ಸಿಕ್ಕಿದೆ. ನೂರಾರು ಕೋಟಿ ಅನುದಾನವನ್ನ ತಂದಿದ್ದಾರೆ ತುಮಕೂರಿಗೆ. ತುಮಕೂರಿಗೆ somanna ಅವರ ಬಂಪರ್ ಗಿಫ್ಟ್ ಇದು. ಸಚಿವ somanna ಅವರ ಮೊದಲ ಗಿಫ್ಟ್ ತುಮಕೂರು ಜಿಲ್ಲೆಗೆ. ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಕಾಮಗಾರಿಗೆ ಈಗ somanna ಅವರು ಚಾಲನೆ ಕೊಟ್ಟಿದ್ದಾರೆ. ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಮೇಲ್ಸೇತುವೆ ಕಾಮಗಾರಿಗೆ. Kyathsandra railway station to Maidala gate ಮೇಲ್ಸೇತುವೆ ಮುನ್ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ರೈಲ್ವೆ ಬ್ರಿಡ್ಜ್ನ ಕಾಮಗಾರಿಗೆ ಅಂತ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಐದು ಮೇಲ್ಸೇತುವೆ ಕಾಮಗಾರಿಗೆ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ ಕೇಂದ್ರ. ಈ ಮೂಲಕ ತುಮಕೂರಿನಲ್ಲಿ ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಕಾಮಗಾರಿ ಈಗ ಶುರುವಾಗುತ್ತೆ. ಜನರ ಕನಸು ನನಸಾಗತ್ತೆ. ಮುನ್ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಮೇಲ್ಸೇತುವೆ ಇದು. ರೈಲ್ವೆ ಬ್ರಿಡ್ಜ್ನ ಕಾಮಗಾರಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು, ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂತಹ ಭರವಸೆಯನ್ನ somanna ಅವರು ಈಡೇರಿಸ್ತಾ ಇದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾಂತೇಶ್, ಸಂಪರ್ಕದಲ್ಲಿದ್ದಾರೆ. ಮಾಂತೇಶ್, ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಕಾಮಗಾರಿಯಾಗಿತ್ತು ಇದು, ತುಮಕೂರು ಜನರ ಕನಸಾಗಿತ್ತು. ಚುನಾವಣೆ ಸಂದರ್ಭದಲ್ಲಿ somanna ಅವರು ಭರವಸೆ ಕೊಟ್ಟಿದ್ರು, ಆದ್ರೆ ಭರವಸೆಯಾಗೆ ಉಳಿಲಿಲ್ಲ ಅದು. ಗೆದ್ದು ಸಚಿವರಾದ ನಂತರ ಭರವಸೆ ಈಡೇರಿಸೋದಕ್ಕೆ ಹೊರಟಿದ್ದಾರೆ. ಸೊ ಇದಕ್ಕೆ somanna ಅವರ ಪ್ರತಿಕ್ರಿಯೆ ಏನು? ತುಮಕೂರು ಜಿಲ್ಲೆಯ ಜನ ಏನ್ ಹೇಳ್ತಿದ್ದಾರೆ?
ಆ ಪ್ರತಿಮಾ ಮತ್ತೆ ಆ, ಶ್ವೇತಾ, ಏನು ತುಮಕೂರು ಜಿಲ್ಲೆಯಲ್ಲಿ ಈಗಾಗಲೇ ಆ somanna ಅವರು ಒಂದು ಬಿರುಸಿನ ಚುರುಕಾದಂತಹ ಆ ಏನು ಅವರ ಕಾರ್ಯವೈಖರಿಗೆ ಇದು ಮೊದಲ ಸಾಕ್ಷಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ v somanna ಅವರು ಸಾಕಷ್ಟು ಭರವಸೆಗಳನ್ನ ನೀಡಿದ್ರು. ತುಮಕೂರಲ್ಲಿ ನಾನು ಆ ಅಭಿವೃದ್ಧಿ ಕೆಲಸವನ್ನ ಮಾಡ್ತೀನಿ, ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಅನುದಾನ ತಂದೆ ತರ್ತೀನಿ ಅನ್ನೋ ಒಂದು ಮಾತನ್ನ ಅವರ ಪ್ರತಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲೂ ಕೂಡ ಹೇಳಿದ್ರು. ಅದರಂತೆ ಅವ್ರಿಗೂ ಕೂಡ ಏನು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ತುಮಕೂರು ಜನತೆ ಅವ್ರಿಗೆ ಗೆಲ್ಲಿಸುವಂತ ಗೆಲ್ಲಿಸಿ ಆಶೀರ್ವಾದವನ್ನ ಮಾಡಿದ್ರು. ಇದಾದ ಬಳಿಕ ಕೇಂದ್ರ ಸಚಿವ ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವರಾದಂತಹ somanna ಆ ಮೊದಲದೇನಂದ್ರೆ ಅವ್ರ ಅಧಿಕಾರ ವಹಿಸ್ಕೊಂಡಂತ ಎರಡೇ ದಿನಕ್ಕೆ ಅಧಿಕಾರಿಗಳನ್ನ ಒಂದು ಕಳಿಸಿದ್ದಂಥದ್ದು ತುಮಕೂರಲ್ಲಿ. ಆ ಪ್ರಮುಖವಾಗಿ ತುಮಕೂರು ಮತ್ತೆ ತಿಪಟೂರು ಮಧ್ಯದಲ್ಲಿ ಬರುವಂತಹ ತುಮಕೂರು ನಗರ ಒಳಗಡೆ ಬರುವಂತಹ ರೈಲ್ವೆ ಮಾರ್ಗದಲ್ಲಿ ಏನೆಲ್ಲ ಕೆಲಸಗಳಾಗ್ಬೇಕು ಅನ್ನೋದನ್ನ ಅಧಿಕಾರಿಗಳನ್ನ ಕಳಿಸಿ ಸರ್ವೆಯನ್ನ ಮಾಡ್ಸಿದ್ರು. ಅದರಂತೆ ಈಗ ತುಮಕೂರು ನಗರ ಸೇರಿದಂತೆ ಆ ಏನು ಗುಬ್ಬಿಯವರೆಗೂ ಸುಮಾರು ಐದು ಮೇಲ್ಸೇತುವೆ ಕಾಮಗಾರಿಗಳು ದಶಕಗಳಿಂದಲೂ ಕೂಡ ಬಾಕಿ ಉಳಿದಿತ್ತು. ಆ ಎಲ್ಲಾ ಕಾಮಗಾರಿಗಳನ್ನ ಮಾಡುವಂತೆ ಹಲವು ಬಾರಿ ಸಾಕಷ್ಟು ಮನವಿ ನೀಡಿದ್ರು ಕೂಡ ಅದ್ಯಾವುದು ಕೂಡ ಆಗಿರ್ಲಿಲ್ಲ. ಹಾಗಾಗಿ ಇದೀಗ somanna ಅವರು ಆ ಒಂದು ಐದು ಮೇಲ್ಸೇತುವೆ ಕಾಮಗಾರಿಗಳನ್ನ ಮಾಡುವಂತ ಮಾಡ್ಲಿಕ್ಕೆ ಅನುಮೋದನೆಯನ್ನ ತೆಗೆದುಕೊಟ್ಟಿರುವಂತದ್ದು ಮತ್ತೆ ಅದಕ್ಕೆ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿರೋದನ್ನ ನಾವು ನೋಡ್ಬೋದು. ಹಾಗಾಗಿ ಏನು ಜನರು ಒಂದು ನಿರೀಕ್ಷೆ ಏನಿತ್ತು, somanna ಅವ್ರು ಕೆಲಸ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆ ಇತ್ತು, ಆ ನಿರೀಕ್ಷೆಗೆ ತಕ್ಕಂತೆ ಮತಗಳನ್ನು ಹಾಕಿದ್ರು. ಹಾಗಾಗಿ ಈ ಒಂದು ಮೊದಲ ಒಂದು ಕೆಲಸ ಅವರ ಕಾಮಗಾರಿಯನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾಮಗಾರಿಗಳು ಆಗ್ಬೋದು, ತುಮಕೂರಲ್ಲಿ ಅಭಿವೃದ್ಧಿ ಕೆಲಸ ಆಗ್ಬೋದು ಅಂತ ನಿರೀಕ್ಷೆ ಜನರಲ್ಲಿ ಇರುವಂತದನ್ನ ನೋಡ್ಬೋದು.
ಮಂತೇಶ್, ಈ ಮೇಲ್ಸೇತುವೆ ಕಾಮಗಾರಿ ಏನಿದೆ ಇದು ಎಷ್ಟು ಅನುಕೂಲಕರ ತುಮಕೂರಿನ ಪಾಲಿಗೆ, ಎಷ್ಟು ಅವಶ್ಯಕವಾಗಿತ್ತು ಈ ಕಾಮಗಾರಿ? ಜೊತೆಗೆ ಈಗ ಮೊದಲ ಹಂತದ ಅನುದಾನ ಸಿಗ್ತಾ ಇರೋದ್ರಿಂದಾಗಿ ಎಷ್ಟು ಸಹಾಯ ಆಗುತ್ತೆ ಅಂತ ಜನತೆಗೆ?
ಖಂಡಿತ ಪ್ರಗತಿ. ಯಾಕೆಂತಂದ್ರೆ ತುಮಕೂರು ನಗರದಲ್ಲಿ ಆ ಬಟವಾಡಿಯಲ್ಲಿರುವಂತಹ ಒಂದು ಮೇಲ್ಸೇತುವೆ ಆಗಿರ್ಬೋದು, ಮತ್ತು ಕ್ಯಾಸಂದ್ರ ಬಳಿ ಇರುವಂತಹ ಒಂದು ಮೇಲ್ಸೇತುವೆ ಕಾಮಗಾರಿ, ಮತ್ತೆ ಅರಿಯೂರು ರಸ್ತೆಯಲ್ಲಿರುವಂತಹ ಮೇಲ್ಸೇತುವೆ ಕಾಮಗಾರಿಗಳಿರುವಂತದ್ದು, ಇವೆಲ್ಲವೂ ಕೂಡ ಆ ತುಮಕೂರು ನಗರದಲ್ಲಿ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಗಳಾಗಿರುವಂತದ್ದು. ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಜನರು ಈ ಒಂದು ಭಾಗದಲ್ಲಿ ವಾಹನ ಸವಾರರು ಓಡಾಡ್ತಿದ್ರು. ಪ್ರತಿ ಅರ್ಧ ಗಂಟೆ ಒನ್ ಅವರ್ಗೆ ಒಂದೊಂದು ಆ ಟ್ರೈನ್ಗಳು ಓಡಾಡ್ತಾ ಸಂದರ್ಭದಲ್ಲಿ ಅರ್ಧ ಬರುವಂತಹ ವಾಹನ ಸವಾರರು ಗಂಟೆಗಟ್ಟಲೆ ಕಾದು ನಿಂತು ಹೋಗುವಂತಹ ಪರಿಸ್ಥಿತಿ ಇತ್ತು. ಹಾಗಾಗಿ ಟ್ರಾಫಿಕ್ ಕಿರಿಕಿರಿನ ಪ್ರತಿ ಕ್ಷಣ ಅನುಭವಿಸ್ತಾ ಇದ್ರು.
Right,
ಬಹುತೇಕರು ಈ ಒಂದು ಟ್ರಾಫಿಕ್ ಕಿರಿಕಿರಿನ ಅನುಭವಿಸಿದ್ರೆ ಎರಡು ಮೂರು ಕಿಲೋಮೀಟರ್ ಕೂಡ ಬಳಸ್ಕೊಂಡ್ ಬಂದಿದ್ದಂತ ಸಾಕಷ್ಟು ಉದಾಹರಣೆಗಳಿತ್ತು. ಇದೆಲ್ಲವೂ ಕೂಡ ಸಾಕಷ್ಟು ಪ್ರತಿಭಟನೆಗಳು ಕೂಡ ಆಗಿದ್ರು.
okay,
ಇದೆಲ್ಲವೂ ಕೂಡ ಈಗ ಬಗೆಹರಿದಿರುವಂತದ್ದು ಪ್ರತಿಮಾ ಮತ್ತೆ ಶ್ವೇತಾ.
thank you thank you so much Mantesh ತಮ್ಮೆಲ್ಲ ಮಾಹಿತಿಗೆ. ಎಸ್, ಇನ್ನಷ್ಟು ಇಂಟ್ರೆಸ್ಟಿಂಗ್ ಆದಂತಹ ಸುದ್ದಿಗಳು ಬಾಕಿ ಇರುವಂತದ್ದು. ಈ ತುಮಕೂರಿನ ವಿಚಾರಕ್ಕಂತೂ ನಿಜಕ್ಕೂ ಸಚಿವ somanna ಅವರು ತಂದಿರುವಂತಹ ಅನುದಾನ ಬಹಳ ದೊಡ್ಡ ಅನುಕೂಲವಾಗುತ್ತೆ. ಜೊತೆಗೆ ಅವರನ್ನ ಆರಿಸಿ ಕಳಿಸಿದಂತಹ ಜನತೆಗೂ ಕೂಡ ಒಂದು ರೀತಿಯಾದಂತಹ ಸಮಾಧಾನ ತರುವಂತಹ ಸುದ್ದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.